Hi dear students of class 7th, second language English. ಈ ಒಂದು ಏಳನೇ ತರಗತಿಯ ವಿದ್ಯಾರ್ಥಿಗಳ ಒಂದು ಎರಡನೆಯ ದ್ವಿತೀಯ ಅಥವಾ ದ್ವಿತೀಯ ಭಾಷೆ ಇಂಗ್ಲೀಷ್ ಐದನೇ poem, second semester first poem ಯಾವುದಪ್ಪ ಅಂದ್ರೆ ಅಬೌ ಬೆನ್ ಅದೆಮ್. ಇದು ಒಂದು ಪೊಯಮ್ ಇದೆ. ಈ ಪದ್ಯವನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಲೈ ಹಂಟ್ ಅವರು ಬರೆದಿದ್ದಾರೆ. ಈ ಒಂದು ಪೊಯಮ್ ಏನಿದೆಪ್ಪ ಅಂತಂದ್ರೆ ಅಬೌ ಬೆನ್ ಅಡೆಮ್ ಪದ್ಯವನ್ನು ಲೈ ಹಂಟ್ರವರು ಸ್ವತಃ ಅವರೇ ಬರೆದಿದ್ದಾರೆ. ಲೇಖಕರು ಈ ಲೈ ಹಂಟ್ ಅವರು ಏನು ಮಾಡಿದಾರಪ್ಪ ಅಂದ್ರೆ ತಾವೇ ಎಡಮ್ ಆಗಿ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರಪ್ಪ ಅಂದರೆ ಈ ಪೋಯಮಲ್ಲಿ ಎಡಮ್ ದೇವರನ್ನು ಬಹಳಷ್ಟು ನಂಬಿದ್ರು ಮತ್ತು ಪ್ರೀತಿಸ್ತಾ ಇದ್ರು ಅವರನ್ನು. ಅವ್ರ ಪ್ರಕಾರ ಏನು ಹೇಳ್ತದಪ್ಪ ಅಂದರೆ ಈ ಪೋಯಮಲ್ಲಿ ದೇವರನ್ನು ಪ್ರೀತಿಸೋದ್ರ ಜೊತೆಗೆ ದೈವಿ ಭಕ್ತರನ್ನು ಸಹ ಪ್ರೀತಿಸಬೇಕು, ಅದೇ ದೊಡ್ಡದು ಅಂತಕ್ಕಂಥ ನಂಬಿಕೆಯನ್ನು ಹೊಂದಿದವರಿಲ್ಲಿ. ಒಂದು ರಾತ್ರಿ ಏನಾಗುತ್ತೆ ಅನ್ನೋದನ್ನು ಈ ಪೋಯಮಲ್ಲಿ ಲೈ ಹಂಟ್ ಅವರು ಅದ್ಭುತವಾಗಿ ಈ ಒಂದು ಪೋಯೆಟಿಕ್ ಲೈನ್ಸಲ್ಲಿ ವಿವರಣೆ ಹೇಳಿದ್ದಾರೆ. ಈ ಒಂದು ವಿಡಿಯೋ ಕ್ಲಾಸಲ್ಲಿ ನಾವು ಅದನ್ನು ನೋಡ್ತಾ ಹೋಗೋಣ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆಮೇಲೆ ಎಲ್ಲ ಕ್ಲಾಸ್ಗಳು 7th, 8th, 9th, 10th, first and second language ಲೆಸನ್ಸ್ಗಳು ಇದ್ದಾವೆ, ವಾಚ್ ಮಾಡಿರಿ. ನಿಮಗೆ ಆಲ್ the best ಅಂತ ಹೇಳ್ತಾ, okay, we will see Abou Ben Adhem. ಇವರು ದೇವದೂತರು. ಇಲ್ಲಿ ಲೇಖಕರೇ ದೇವದೂತರಾಗ್ತಾರೆ. ನಾವು ಪೊಯೆಟಿಕ್ ಲೈನ್ಸನ್ನು ನೋಡೋಣ. Abou Ben Adhem, may his tribe increase. ಅಂದರೆ ಇಲ್ಲಿ ಅಬೌ ಬೆನ್ ಅದೆಮ್ ಇವರು ದೇವದೂತರು. ಮೇ his tribe, tribe ಅಂದರೆ ಅವರ ಜನ, ಪೀಪಲ್. ಟ್ರೈಬ್ ಮೀನ್ಸ್ ಇನ್ಕ್ರೀಸ್ ಅಂದರೆ ಹೆಚ್ಚಾಗಬೇಕು. ದೇವರನ್ನು ನಂಬತಕ್ಕಂಥ, ದೇವರನ್ನು ಪೂಜಿಸ್ತಕ್ಕಂಥ ಜನರು ಹೆಚ್ಚಿಗಾಗಬೇಕು. ಏನಾಗುತ್ತಪ್ಪ ಅಂದರೆ ಒಂದು ರಾತ್ರಿ ಇಲ್ಲೆಲ್ಲ ನೋಡ್ರಿ, ನೆಕ್ಸ್ಟ್ ಇನ್ನು ಸೆಕೆಂಡ್ ಪಿಕ್ಚರಲ್ಲಿ awoke one night from a deep dream of peace ಅಂದು ಅತ್ಯಂತ ಕನಸಿನ ಲೋಕದಲ್ಲಿ ಅವರು ಮುಳುಗಿ ಹೋಗಿರ್ತಾರೆ. ಆ ಒಂದು ರಾತ್ರಿ ಅವರು ಎಚ್ಚರ ಆಗ್ತಾರೆ. ಅವೋಕ್ ಮೀನ್ಸ್ ಎಚ್ಚರವಾಗು. ಎಚ್ಚರ ಆದಮೇಲೆ ಏನಾಗುತ್ತೆ ನೋಡ್ರಿ, and saw within the moonlight in his room. ಅವರ ರೂಮ್ನಲ್ಲಿ ಯಾವ ಬೆಳಕು ಇರುತ್ತಪ್ಪ ಅಂದರೆ ಚಂದ್ರನ ಬೆಳದಿಂಗಳು, ಚಂದ್ರನ ಬೆಳಕು ಅವರ ರೂಮನ್ನು ಕವರ್ ಮಾಡಿರುತ್ತೆ. ಅವರ ರೂಮಲ್ಲಿ ಪೂರ್ತಿಯಾಗಿ ಈ ಚಂದ್ರನ ಲೈಟು, ಬೆಳದಿಂಗಳು ಇದ್ದುದನ್ನು ಅವ್ರು ನೋಡ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. Making it rich and like a lily in bloom, an angel writing in a book of gold, exceeding peace and had made Ben Adhem bold. And to the presence in the room he said, "What writest thou?" The vision raised its head. ಇಲ್ಲೇನಾಗುತ್ತ ನೋಡ್ರಿ, ಮೇಕಿಂಗ್ it rich ಇದನ್ನು ಈ ಒಂದು ಯಾವ ರೀತಿ ಅಂದರೆ, ಈ ರಾತ್ರಿಯನ್ನು, ಚಂದ್ರನ ಬೆಳದಿಂಗಳ ರಾತ್ರಿಯನ್ನು ಶ್ರೀಮಂತಗೊಳಿಸೋದು, ಅಂದರೆ ಇನ್ನಷ್ಟು ಬೆಳಕನ್ನು ಚೆಲ್ಲೋದು. And like a lily in a bloom. Lily means it is the name of flower. ಇದೊಂದು ಹೂವಿನ ಹೆಸರು. ಹೂವಿನ ಆ ಒಂದು ಲಿಲ್ಲಿ ಹೂವಿನ ಹಾಗೆ ಆ ಒಂದು ಬೆಳದಿಂಗಳು ಏನು ಮಾಡ್ತಾ ಇದೆ? ಅರಳ್ತಾ ಇದೆ. An angel writing in a book of gold. ಅವರು ಏಂಜಲ್ ಅವರು ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಒಂದು ಪುಸ್ತಕವನ್ನು ಬರೀತಾ ಇದ್ದಾರೆ. ಯಾವುದಕ್ಕೆ ಬರಿತಾ ಇದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಲೈಕ್ ಎ ಗೋಲ್ಡ್, ಬಂಗಾರದ ಹಾಗೆ. Exceeding peace had made Ben Adhem bold. Exceeding peace, exceeding means great, ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಮಹಾನ್ ಶಾಂತಿಯನ್ನು ಇಲ್ಲಿ ಒದಗಿಸಬೇಕು. Had made Ben Adhem bold ಅಂದ್ರೆ ಇಲ್ಲಿ ಬೆನ್ ಅದೆಮ್ ಅವ್ರು ಏನಾಗ್ತಾರೆ? ಬಹಳಷ್ಟು ಧೈರ್ಯವಂತರಾಗ್ತಾರೆ. ಮುಂದೆ, and to the presence in the room he said. ಆ ಒಂದು ರೂಮಲ್ಲಿ ಪ್ರೆಸೆನ್ಸ್ ಆಗಿ ಅವ್ರು ಹೇಳ್ತಾರೆ. ಏನಂತ ಹೇಳ್ತಾರಪ್ಪ ಅಂದ್ರೆ, "What writest thou?" The vision raised its head. ಏನು ಬರಿಲಾಕತ್ತೀರಿ ನೀವು? ಇಲ್ಲದ ನೋಡ್ರಿ ಬುಕ್, ಬುಕ್ ಆಫ್ ಗೋಲ್ಡ್. ಈ ಒಂದು ಬುಕ್ನಲ್ಲಿ ನೀ ಏನನ್ನ ಬರಿತಾ ಇದ್ದೀರಿ ಅಡಮ್ ಬೆನ್, ಸಾರಿ, ಅಬು ಬೆನ್ ಅಡಮ್ ಅವರೇ, ದೇವರೇ, ದೇವದೂತರೇ, ಏನು ಬರಿತಾ ಇದ್ದೀರಿ ಅಂತ ಕೇಳಿದಾಗ, ದೋ ಮೀನ್ಸ್ you, you ಅಂದರೆ ನೀನು, ನೀವು ಏನನ್ನ ಬರಿತಾ ಇದ್ದೀರಾ ಅಂತ ಕೇಳ್ತಾನೆ. The vision, vision means seeing someone. ಅವರನ್ನು ಏನು ಆ ಒಂದು ದೇವದೂತರ ಬೆಳಕು, ಚಂದ್ರ ಬೆಳದಿಂಗಳ ಕಾಂತ ಅವ್ರಿಗೆ ಕೇಳ್ತಾರೆ. ಏನಂತ, ಏನು ಬರಿತಾ ಇದ್ದೀರಿ ಅಂತ ಈಕೆರಿಂದ ಕೇಳ್ತಾರೆ. And with a look made of sweet accords. ಯಾವ ರೀತಿ ಇವರು ನೋಡ್ತಾ ಇರ್ತಾರಪ್ಪ ಅಂದ್ರೆ, like a sweet accord. Sweet accord means ವಿನಮ್ರತೆಯಿಂದ, ಲಾಯಲಿಟಿಯಿಂದ, ನಿಷ್ಠೆಯಿಂದ ಅವ್ರು ನೋಡ್ತಾ ಇದ್ದಾರೆ. ಯಾವ ರೀತಿ ನೋಡಿ, ಆ ಒಂದು ಕ್ವಶನ್ಗೆ "What writest thou?" ಏನನ್ನ ನೀವು ಬರಿತೀರಿ ಅಂತ ಕೇಳಿದ್ರಲ್ಲ ನಮ್ಮ ಈ ಒಂದು ಲೇಖಕರು, ಅವಾಗ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹೇಳ್ತಾರೆ ನೋಡ್ರಿ ಆ ದೇವದೂತರು ಏಂಜಲ್. ಆಮೇಲೆ ಅಡಮ್ ಅವರು ಏನಂತ ಹೇಳ್ತಾರೆ ನೋಡ್ರಿ ಉತ್ತರ. The names of those who love the Lord. ನಾ ಏನನ್ನ ಬರಿತಾ ಇದ್ದೇನಪ್ಪ ಅಂದರೆ ಈ ಗೋಲ್ಡ್ ಬುಕ್ಕಲ್ಲಿ ಈ ಒಂದು the names of those who love the Lord, ದೇವರನ್ನ ಯಾರು ಪ್ರೀತಿಸ್ತಾ ಇದ್ದಾರೆ ಅನ್ನೋರು ಹೆಸರನ್ನು ನಾನು ಈ ಬುಕ್ ಆಫ್ ಗೋಲ್ಡಲ್ಲಿ ಬರಿತಾ ಇದ್ದೀನಿ. ಆವಾಗ "And is mine one?" ನಂದು ಇದೆಯಾ ಅಂತೇಳಿ ಕಿರಣ್ ಸೈಡ್ ಅಬೌ. ಅಂದರೆ ಇಲ್ಲಿ ಅಬು ಮೆನ್ ಅಡಮ್ ಅವರು ಇಲ್ಲಿ ಏನದಾರಪ್ಪ ಅಂದ್ರೆ ಲೇಖಕರು ಇದ್ದಾರೆ, ಅವರು ಹೇಳ್ತಾ ಇದ್ದಾರೆ, ನನ್ನ ಹೆಸರು ಬರ್ದಿದ್ರೇನು ಅಂತ ಕೇಳ್ತಾ ಇದ್ದಾರೆ.
ಅವಾಗ ಆ ಒಂದು ಆಂಜಲ್ಲು, ದೇವದೂತರು ಏನಂತ ಹೇಳ್ತಾರಪ್ಪ? Not nay, not so, no, nay ಅಂದ್ರೆ ಏನು? ನೋ, ಇಲ್ಲ, ನಾ ಬರ್ದಿಲ್ಲ ನಿನ್ನ ಹೆಸರನ್ನ ಅಂತ ಕೇಳ್ತಾರೆ. Replied the angel. ಆ ದೇವದೂತ ಏನು ಮಾಡ್ತಾನೆ? ರಿಪ್ಲೈ ಮಾಡ್ತಾನೆ, ನಿನ್ನ ಹೆಸರನ್ನ ನಾನು ಬರ್ದಿಲ್ಲ, ಬರೇ ನಾನು ಏನು ಬರೆಯಕತ್ತೀನಿ? ದೇವರನ್ನ ಯಾರು ಪ್ರೀತಿಸ್ತಾರಲ್ಲ ಅವ್ರ ಹೆಸರನ್ನ ಅಷ್ಟೇ ಬರಿತಾ ಇದ್ದೀನಿ, ನಿನ್ನ ಹೆಸರು ಇದರಲ್ಲಿ ಇಲ್ಲ ಅಂತ, ಬುಕ್ ಆಫ್ ಗೋಲ್ಡಲ್ಲಿ ಇಲ್ಲ ಅಂತೇಳಿ ಆ ಏಂಜಲ್ಲು, ದೇವದೂತ ಈ ಒಂದು ಅಡಮ್ ಅವರಿಗೆ ಹೇಳ್ತಾರೆ. Abou spoke more low. ನಿನ್ನ ಹೆಸರಿಲ್ಲ ಅಂತ ಅಂದಾಗ ಅವ್ರು ಬಿಡಲಿಲ್ಲ. ನನ್ನ ಹೆಸರು ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ. But cheerily still and said, "I pray thee then." ನಾನು ಸಂತೋಷದಿಂದ ನಿಮಗೆ ಹೇಳ್ತಾ ಇದ್ದೀನಿ, ನನ್ನ ಹೆಸರು ಕೂಡ ಅದರಲ್ಲಿ ಬರೀರಿ ಅಂತ ಇಲ್ಲಿ ಅಬು ಬೆನ್ ಅಡಮ್ ಅವರು ಕೇಳ್ಕೋತಾ ಇದ್ದಾರೆ ಆ ಒಂದು ಏಂಜಲ್ಗೆ, ದೇವದೂತರಿಗೆ. ನಾನು ನಿಮ್ಗೆ ಏನು ಮಾಡ್ತೀನಿ? ಬೇಡಿಕೊಳ್ತೀನಿ, ಪ್ರಾರ್ಥಿಸ್ಕೊಳ್ತೀನಿ. ನನ್ನ ಹೆಸರು ಕೂಡ ನಾನು ಸಂತೋಷದಿಂದ ಹೇಳ್ತಾ ಇದ್ದೀನಿ. ನನ್ನ ಹೆಸರಿಲ್ಲ ಅಂತೇಳಿ ನಾನೇನು ಮಾಡ್ತಾ ಇಲ್ಲ, ಬೇಸರ ಪಡ್ಕೋತಾ ಇಲ್ಲ, ಪಡ್ತಾ ಇಲ್ಲ. ನನ್ನ ಹೆಸರು ಕೂಡ ಅದರಲ್ಲಿ ಬರೀ. ದಿ ಅಂದರೆ ಯು, ನೀವು ಬರೀರಿ. ಏಂಜಲಿಗೆ ಕೇಳ್ತಾ, ನನ್ನ ಹೆಸರು ಕೂಡ ಅದರಲ್ಲಿ ಬರೀರಿ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಲಾಸ್ಟ್ ಲೈನಲ್ಲಿ, ಲಾಸ್ಟ್ ಸ್ಟ್ಯಾನ್ಸದಲ್ಲಿ ನಾವಿಲ್ಲಿ ನೋಡೋಣ. Write me as one that loves his fellow men. ಅವರನ್ನ ಇಷ್ಟಪಡೋದ್ರಲ್ಲಿ ನಾನೇನಪ್ಪ ಅಂದ್ರೆ ನಾನು ಒಬ್ಬ. ಯಾರು? Adam. The angel wrote and vanished. ಆ ಒಂದು ದೇವದೂತ ಇವರ ಹೆಸರನ್ನ ಬರೀತಾನೆ, ಅಬು ಬೆನ್ ಅಡಮ್ ಅಂತ ಹೇಳ್ಕ್ಯಾರ. ಲೈ ಹಂಟ್ ಅವ್ರು ಇರ್ತಾರಲ್ಲ, ಅವ್ರ ಹೆಸರನ್ನ ಅಬು ಬೆನ್ ಅಡಮ್ ಅವರೇ ಇದ್ದಾರೆ ಇಲ್ಲಿ. ಅವರ ಹೆಸರನ್ನ ಬರೆದು ಅಲ್ಲಿಂದ ಕಣ್ಮರೆ, ವ್ಯಾನಿಷ್ ಮೀನ್ಸ್ ಡಿಸಪಿಯರ್, ಕಣ್ಮರೆ ಆಗ್ತಾರೆ. The next night, ಮುಂದಿನ ಅಂದ್ರೆ ಬರ್ತಕ್ಕಂಥ ಮುಂದಿನ ರಾತ್ರಿಯಲ್ಲಿ ಮತ್ತೆ ಆ ದೇವದೂತರು ಬರ್ತಾರೆ. ಎಲ್ಲಿ? ಚಂದ್ರನ ಬೆಳದಿಂಗಳಿನಲ್ಲಿ. Great wakening light. It came again with a great wakening light. ಅದೇ ಮತ್ತೊಮ್ಮೆ ಮತ್ತೊಂದು ರಾತ್ರಿ ದಿನ ಆ ಒಂದು ಚಂದ್ರನ ಬೆಳದಿಂಗಳಲ್ಲಿ ಅದೇ ರೀತಿ ಏಂಜಲ್ಲು, ಇಲ್ಲಿ ನೋಡ್ರಿ ಪಿಕ್ಚರಲ್ಲಿ ಮತ್ತೆ ಬರ್ತಾರೆ. And showed the names who love of God had blessed. ಅವನಿಗೆ, ಈ ಒಂದು ಯಾರಿಗೆ, ಅಬು ಬೆನ್ ಅಡಮ್ ಅವರಿಗೆ, ನಮ್ಮ ಲೇಖಕರಿಗೆ ಬಂದು ಆ ಹೆಸರನ್ನು ತೋರಿಸ್ತಾರೆ. ದೇವರು ಯಾರನ್ನ ಆಶೀರ್ವದಿಸಿದಾನೆ, ಬ್ಲೆಸ್ಡ್ ಮೀನ್ಸ್ ಬ್ಲೆಸ್ಡ್ ಅಂದ್ರೆ ಆಶೀರ್ವದಿಸಿದಾನೆ, ಆ ಹೆಸರನ್ನ ತೋರಿಸ್ತಾನೆ ಇಲ್ಲಿ ನಮ್ಮ ಲೇಖಕರಿಗೆ, ಅಬು ಬೆನ್ ಅಡಮ್ ಅವರಿಗೆ. ಆವಾಗ ಏನಾಗುತ್ತಪ್ಪ ಅಂದ್ರೆ, Ben Adhem's name led all the rest. And lo, see, ನೋಡು ಇಲ್ಲಿ ಬೆನ್ ಅಡಮ್ನ ಹೆಸರು ಏನಿದೆ, ಎಲ್ಲಕ್ಕಿಂತ ಮ್ಯಾಗಿದೆ, ಫಸ್ಟ್ ಹೆಸರೇ ನಿಮ್ದಿದೆ, ಅಷ್ಟೊಂದು ನೀವು ದೇವರಿಗೆ ಪ್ರಿಯರಾಗಿದ್ದೀರಿ ಅಂತ ಇಲ್ಲಿ ಏನಪ್ಪ ಅಂತಂದ್ರೆ ಈ ರೀತಿ ಈ ಒಂದು ಪೋಯಮಲ್ಲಿ ನಾವು ಏನು ಅರ್ಥ ಮಾಡ್ಕೋತೀವಪ್ಪ ಅಂತಂದ್ರೆ, ದೇವರನ್ನು ಪ್ರೀತಿಸಬೇಕು.
ಅದೇ ರೀತಿಯಾಗಿ ದೇವರನ್ನು ಪ್ರೀತಿಸುವವರನ್ನು ದೇವರು ಪ್ರೀತಿಸ್ತಾನೆ. ಆಮೇಲೆ ಏನಪ್ಪ ಅಂತಂದ್ರೆ do good things, ನಾವು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಜನರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಮೆಸೇಜನ್ನು, ಈ ಒಂದು ಥೀಮನ್ನು ಈ ಪೋಯಮಲ್ಲಿ ನಾವು ನೋಡ್ತೀವಿ ಅಂತ ಹೇಳ್ತಾ, I hope ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ my dear students. ಹಾಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋ ಲಿಂಕನ್ನು ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ, ನೀವು ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಅಂತ ಹೇಳ್ತಾ, ಅದೇ ರೀತಿ don't forget to subscribe this YouTube channel. ಯಾಕಪ್ಪ ಅಂತ ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನಮ್ಮ ಮೋಟಿವೇಶನ್ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಕ್ಲಾಸಲ್ಲಿ ನಾನು ನಿಮ್ಮ ಮುಂದೆ ಇರ್ತೇನೆ ಅಂತ ಹೇಳ್ತಾ, ಬಾಯ್, ಸಿ you.